ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು doctor P K Praveen Babu, Ayurveda ಮತ್ತು ನಾಭಿ ಚಿಕಿತ್ಸಾ ತಜ್ಞರು, ಉತ್ತಮ ಬಡಾವಣೆ, ಚಿತ್ರದುರ್ಗ ರೋಡ್, ದಾವಣಗೆರೆ. ಇವತ್ತಿನ ವಿಷಯ ಏನಪ್ಪ ಅಂದರೆ ಪ್ರತಿಶ್ಯಾಯ. ಪ್ರತಿಶ್ಯಾಯ ಅಂದ ತಕ್ಷಣ ಏನೋ ವಿಚಿತ್ರ ಕಾಯಿಲೆ ಅಂತ ಅನ್ಕೋಬೇಡ್ರಿ. ಸಿಂಪಲ್ ಕಾಮನ್ ಕೋಲ್ಡ್ ಅಥವಾ ಅಲ್ ಅಲರ್ಜಿಯಿಂದ ಆಗೋಂತಹ ಕೋಲ್ಡು, ನೆಗಡಿ, ಕೆಮ್ಮು, ಶೀತ, ಜ್ವರ, ಚಳಿ ಜ್ವರ, ಮೈಕೈ ನೋವು ಆಗೋಂಥದ್ದು. ಅದರಲ್ಲೂ ಕೂಡ ಈ ವರ್ಷ ಋತುವಿನಲ್ಲಿ ಆಗುವಂತಹ ನೆಗಡಿಗೆ ಮನೆಮದ್ದು ಸುಲಭವಾಗಿ ನೀವೇ ಮಾಡ್ಕೋಬೋದು ಮನೆಯಲ್ಲಿ, ಯಾವುದೇ ರೀತಿಯ ವೈದ್ಯರ ಸಹಾಯ ಇಲ್ದಂಗೆ, ಔಷಧಿಗಳ ಬಳಕೆ ಮಾಡ್ದಂಗೆ ನೀವು ಮಾಡ್ಕೋಬೋದು. ಹೆಂಗೆ? ಕುಲತ್ತ. ಕುಲತ್ತ ಅಂದರೆ ಏನು? ಕುಲ್ತಿದಾನ ಅಂತ ಹೇಳ್ತಾರೆ. ಕುಲತ್ತ ಅಂದರೆ ಹಾರ್ಸ್ ಗ್ರ್ಯಾಮ್, ಹುರುಳಿಕಾಳು ಮತ್ತು ಮೂಲಂಗಿಯನ್ನು ಬಳಕೆ ಮಾಡಬೇಕು. ಹೆಂಗೆ ಗೊತ್ತಾ? ಈ ಫಿಫ್ಟಿ ಗ್ರಾಮ್ಸು ಹುರುಳಿಕಾಳು ತಗೊಳ್ರಿ, ಎರಡು ಲೀಟ್ರು ನೀರು ತಗೊಳ್ಳಿ, ಒಂದು ಬಾಲಮೂಲ, ಬಾಲಮೂಲಿ ಅಂತ ಹೇಳ್ತಾರೆ, ಅಂದರೆ ಎಳೆಯ ಮೂಲಂಗಿಯನ್ನು ತಗೊಂಡು ಪೀಸ್ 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 ಮಾಡಿ ಅದರಲ್ಲಿ ಹಾಕಿ ಕುದಿಸ್ರಿ ಚೆನ್ನಾಗಿ. ಕುದ್ದು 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 ಎರಡು ಲೀಟ್ರ್ ನೀರು ಒಂದು ಲೀಟ್ರ್ ಆಗಬೇಕು. ತದನಂತರ ಅದನ್ನು ಸೋಸ್ರಿ. ಸೋಸಿಬಿಟ್ಟು ಆ ಕಷಾಯಕ್ಕೆ ಒಂದಿಷ್ಟು ಜೇನುತುಪ್ಪನಾರ ಹಾಕ್ಕೊಳ್ರಿ, ಒಂದಿಷ್ಟು ಬೆಲ್ಲನಾದರೂ ಹಾಕ್ಕೊಳ್ರಿ, ಎರಡರಲ್ಲಿ ಒಂದು ಮಾಡಿರಿ. ಉಗುರು ಬೆಚ್ಚಗಿದ್ದಾಗ ಬಿಸಿ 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 ಇದು ಕುಡಿಬೇಕು. ದಿನಕ್ಕೆ ಎಷ್ಟು ಸಾರಿ? ಮೂರು ಸಾರಿ, ಊಟ ತಿಂಡಿಗಿಂತ ಮುಂಚೆ ನಾಲ್ಕು ಐದರ ಐದು ದಿವಸ ಕುಡಿದು ಬಿಟ್ರೆ ಈ ನೆಗಡಿ, ಕೆಮ್ಮು, ಜ್ವರ, ಮೈಕೈ ನೋವು, ಸುಸ್ತು, ಚಳಿ ಇದೆಲ್ಲದೂ ಕೂಡ ಮಳೆಗಾಲದಲ್ಲಿ ಆಗುವಂತಹ ಪ್ರತಿಶ್ಯಾಯಕ್ಕೆ, ಮಳೆಗಾಲದಲ್ಲಿ ಬರುವಂತಹ ನೆಗಡಿಗೆ, ಮಳೆಗಾಲದಲ್ಲಿ ಬರುವಂತಹ ಕಫದ ಸಮಸ್ಯೆ, ಜ್ವರಕ್ಕೆ ಇದು the best medicine. ಇದನ್ನೆಲ್ಲ ಮಾಡ್ಕೊಳ್ಳೋಕ್ಕೆ ನನಗೆ ಟೈಮ್ ಇಲ್ಲ ಸರ್ ಅಂತಂದರೆ ಇದು ರೆಡಿಮೇಡ್ ಮೆಡಿಸಿನ್ಸ್ ಕೂಡ ಸ ಲಭ್ಯ. ಆಯುರ್ವೇದ ವೈದ್ಯರನ್ನು ಸಂಪರ್ಕ ಮಾಡಿರಿ. ಮಾತ್ರೆಗಳ ರೂಪದಲ್ಲಿ, ಸಿರಪ್ಗಳ ರೂಪದಲ್ಲಿ ಅವೈಲೇಬಲ್ ಇರ್ತದೆ, ಅದನ್ನು ಕೂಡ ಬಳಕೆ ಮಾಡಬಹುದು. ವಿಷಯವನ್ನು ಎಲ್ರಿಗೂ ಶೇರ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.